ಮನೆ ಮಗ ಕರ್ಣನ ಮದ್ವೆನ ಮಾಡ್ತಾರ ಈ ಒಂದು ತಂದೆ ರಮೇಶ್? ಕಾದು ನೋಡ್ಬೇಕಿದೆ. ಯಾಕೆಂದ್ರೆ ಮದುವೆ ಆಗ್ಬಾರ್ದು ಅಂತ ಒಂದು ರೈಟಿಂಗ್ ಒಂದು ಡಾಕ್ಯುಮೆಂಟ್ ಕೂಡ ಇರುತ್ತೆ ಲೀಗಲ್ ಆಗಿ. ಬಟ್ ಇಲ್ಲಿ ಅಜ್ಜಿಯ ಒಂದು ನಿರ್ಧಾರವೇ ಅಂತಿಮವಾಗಿರುತ್ತೆ. ಅಜ್ಜಿಯ ಫುಲ್ ಸಪೋರ್ಟ್ ಕರ್ಣನಿಗೆ ಇದೆ. ಕರ್ಣ ಮದುವೆ ಆಗ್ಲೇಬೇಕು ಅಂತ ಅಜ್ಜಿ ಕೂಡ ಹಠ ಹಿಡಿಯುತ್ತಿದ್ದಾರೆ. ಆದರೆ ರಮೇಶ್ ಈ ರೀತಿ ಹೇಳ್ತಾರೆ. ಸೊ ಕರ್ಣನ ಮದುವೆನ ಮುಂದೆ ನಿಂತು ರಮೇಶ್ ಮಾಡ್ತಾರ, ಕಾದು ನೋಡ್ಬೇಕಿದೆ. ಜನರ ಒಂದು ಫೇವರೇಟ್ ಧಾರಾವಾಹಿ ಕರ್ಣ. ನಿಧಿ ಮತ್ತೆ ಕರ್ಣ ಒಂದಾಗ್ಬೇಕು ಅಂತ ತುಂಬಾ ಜನರ ಆಸೆ. ಬಟ್ ಇಲ್ಲಿ ಯಾವ ರೀತಿ ಟ್ವಿಸ್ಟ್ ಮುಂದೆ ಸಿಗುತ್ತೋ ಕಾದು ನೋಡ್ಬೇಕು. ಜನರಂತೂ ತುಂಬಾನೇ ಇಷ್ಟ ಪಡ್ತಾರೆ. ಪ್ರತಿದಿನ ಸಂಜೆ ಆಯ್ತು ಅಂದ್ರೆ ಒಂದು ಧಾರಾವಾಹಿನ ನೋಡಕ್ಕೆ ಕುಳಿತು ಬಿಡ್ತಾರೆ. ನೆಚ್ಚಿನ ಅಚ್ಚುಮೆಚ್ಚಿನ ಧಾರಾವಾಹಿ. Kiran raj ಮತ್ತೆ ಭವ್ಯ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಇನ್ನ ನಿತ್ಯ ಪಾತ್ರವನ್ನ ಅದ್ಭುತವಾಗಿಯೂ ಕೂಡ ಆ ನಮ್ಮ ನಮೃತ ಅವರು ಕಾಣಿಸ್ಕೋತಾ ಇದ್ದಾರೆ. ದೊಡ್ಡ ತಾರಾ ಬಳಗವೇ ಈ ಒಂದು ಧಾರಾವಾಹಿಯಲ್ಲಿದೆ. ಸೂಪರ್ ಆಗಿ ಎಲ್ಲಾ ಪಾತ್ರಧಾರಿಗಳು ಕೊಟ್ಟಂತ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಉತ್ತಮವಾದಂತ ಟಿ ಆರ್ ಪಿ ರೇಟಿಂಗ್ ಕೂಡ ಸಿಗ್ತದೆ. ನೋಡಿ, ಈಗ ಎಂಟನೇ ವಾರ ಕೂಡ ನಂಬರ್ ಒನ್ ಸ್ಥಾನದಲ್ಲೇ ಇದೆ ಅಂತ ನಿಜವಾಗ್ಲೂ ಕೂಡ ಲೆಕ್ಕ ಹಾಕಿ ಎಷ್ಟು ಜನರು ಇಷ್ಟಪಟ್ಟು ಪ್ರತಿದಿನ ನೋಡ್ತಾ ಇದ್ದಾರೆ, ಅಡಿಕ್ಟ್ ಆಗಿದ್ದಾರೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಾ. ತಪ್ಪದೆ ವಿಶ್ ಮಾಡಿ, ಇದೇ ರೀತಿ ನಂಬರ್ ಒನ್ ಆಗಿ ಇರಲಿ ಯಾವಾಗ್ಲೂ ಕೂಡ.